ಸ್ವಲ್ಪ ನಿದ್ದೆ ಬರೋದು, ಏಳೋದು ಎಲ್ಲ ತಡ ಆಯಿತು. ಹಾಗಾಗಿ ಈ ಕಾರ್ಯಕ್ರಮಕ್ಕೂ ಕೂಡ ತಡವಾಗಿ ಬಂದಿದ್ದೇನೆ. ಈ ಮಹಾತ್ಮ ಗಾಂಧೀಜಿಯವರ ಸ್ಮಾರಕ ನಿಧಿ ಇದರ 75ನೇ ವರ್ಷವನ್ನು ವಿಚಾರ ಸಂಕಿರಣದ ಮೂಲಕ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ 75ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. 74 ವರ್ಷಗಳು ತುಂಬಿದೆ. ಈ ಪ್ರಯುಕ್ತ 2 ದಿನಗಳ ವಿಚಾರ ಸಂಕಿರಣವನ್ನು ಏರ್ಪಾಡು ಮಾಡಿಕೊಂಡಿದ್ದೀವಿ, ಇವತ್ತು ಮತ್ತು ನಾಳೆ. ವಿಚಾರ ಸಂಕಿರಣ ವಿಷಯ ಇವತ್ತು ಚರ್ಚೆ ಮಾಡ್ತಕ್ಕಂಥದ್ದು 21ನೇ ಶತಮಾನಕ್ಕೆ ಬೇಕಾದ ಗಾಂಧಿ ಅನ್ನೋ ವಿಚಾರದ ಮೇಲೆ ವಿಚಾರ ಸಂಕಿರಣ ನಡೀತಾ ಇದೆ. ನಾನು ಈ ಕಾರ್ಯಕ್ರಮ 10 ಗಂಟೆಗೆ ಪ್ರಾರಂಭ ಆಗಬೇಕಾಗಿತ್ತು. ಆದರೆ ಡೆಲ್ಲಿಯಿಂದ ನಾನು ಬಂದದ್ದು ರಾತ್ರಿ 2 ಗಂಟೆಗೆ. ಸೊ ಹಾಗಾಗಿ ಸ್ವಲ್ಪ ನಿದ್ದೆ ಬರೋದು, ಏಳೋದು ಎಲ್ಲ ತಡ ಆಯಿತು. ಹಾಗಾಗಿ ಈ ಕಾರ್ಯಕ್ರಮಕ್ಕೂ ಕೂಡ ತಡವಾಗಿ ಬಂದಿದ್ದೇನೆ. ನಿಮ್ಮೆಲ್ಲರಲ್ಲಿ ಕ್ಷಮೆ ಕೋರಲಿಕ್ಕೆ ಬಯಸ್ತಾ ಇದ್ದೇನೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, 2 ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ 1 ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.